ಅದ್ರಲ್ಲಿ ಇಷ್ಟೆಲ್ಲ ಮಾಡ್ಕೊಂಡಿರ್ತೀನಿ ನಾನು ಮನೆಗೆ ತರಕಾರಿ ಎಲ್ಲಾನು ಹಾಕ್ಕೊಂಡಿರ್ತೀನಿ. Thank you A J, thank you. ನಿನ್ ಅಯ್ಯೋ ಯಪ್ಪ ಅಂತ ಸ ತಲೆ ಮೇಲೆ ಕೈ ಇಟ್ಟಿದ್ದಾರೆ ಎಜೆ ಅವರು. Thank you, thank you A J. ಅದೇ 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 ನೋಡು, ಅವಳು ಸೊಪ್ಪು ಕೀಳಕ್ ಹೋಗಿದ್ದಾಳೆ. ಅದನ್ನ ಎಲ್ಲಿ ಏನ್ ಸಾಂಬಾರ್ ಮಾಡಿ ಅಡಿಗೆ ಮಾಡಿ ಕೊಟ್ಟು ಬಿಡ್ತಾಳೆ ನಮ್ಗೆ. ಹಂಗಾಗಿ ಈಕಿ ಅಯ್ ಬಿಡ, ಅದು ಕೇಳ್ಬಾರ್ದು ಈಗ, ಅದು ಕೇಳ್ಬಾರ್ದು. ಹಾ, ಕೋಳಿ ನಿಮಗೆ ಅಲ್ಲ ಅಲ್ಲ ಅವರಿಗೆ. ನಾವೇನ್ ತಿನ್ನಲ್ವಲ್ಲ, ನಾನ್ ವೆಜ್ ಅಲ್ಲ ನಾವು, ವೆಜ್ಜು. ನಾವು ವೆಜ್ಜು, ನಾನ್ ವೆಜ್ ಅಲ್ಲ. ಕನ್ನಡ ಟೈಪಿಂಗ್ ಮಾಡಿಕೋ ಏಜೆ ಅಂತ ಇದ್ದಾರೆ. ಓಕೆ ಓಕೆ ಅಂತ ಇದ್ದಾರೆ. ಕನ್ನಡ, ಓ ಕನ್ನಡ ಟೈಪಿಂಗ್ ಬರಲ್ವಾ? ಅಯ್ಯೋ, ಇನ್ನೂ ಹೋಯ್ತಾನೆ ಇಲ್ಲ. ಚೋಯ್ ಚೋಯ್ ಚೋಯ್. ಈಕಿ ಸೊಪ್ಪು ಕೀಳಕ್ ಹೋಗ್ಕೊಳ್ಳೋಣ. ಅಯ್ಯೋ ದೇವ್ರೆ, ಇವ್ರ ಬಾಯಿಗೆ. Thank you A J, thank you ಅಣ್ಣ. ಅದು ಈಗ ತಾನೇ ಒಯ್ದಿದೆ ಅನ್ಸುತ್ತೆ ಅಣ್ಣ, ಯಾವಾಗ ಒಯ್ತಾನೆ? Thank you sister, Sharada sister ಆನಲ್ಲಿದ್ದಾರೆ, thank you.
ಅವಕ್ ಹಾಕ್ಬೇಡಕ್ಕ, ಅವಕ್ ಹಾಕ್ಬೇಡ,
ಹಾ, ಯಾಕ?
ಕಟ್ ಮಾಡಿ ಹಾಕೋಣ.
ಹ್ಞೂ ಆಯ್ತು.
ಅವು ಕಟ್ ಮಾಡಿರ್ತೀರ, ಕಟ್ ಮಾಡಿದ್ದು ತಿನ್ನುವಂತವು.
ಏ ಏ ಕಟ್ ಮಾಡಿದ್ದು
ತಿನ್ನು ತಿಂದಿಲ್ ತಿಂತಿಲ್ಲ, ರೂಢಿ ಮಾಡಿಸ್ಬೇಕು.
ಹ್ಮ್ ತಿನ್ ತಿಂತಾನೇ ಇಲ್ಲ, ಹಾಕಲ್ಲ.
ಎಷ್ಟ ಬಡ್ಕೊಂಡ್ರು ಹುಲ್ಲು ಹಾಕ್ಬೇಡ.
ಇವ್ರಿಗೂನು ಊಟ ಹಾಕ್ಬಾರ್ದು ಪಮ್ಮಿಗೆಲ್ಲಪ್ಪ.
ನಾನು ಯಾ ನನ್ಗೆ ಯಾಕೆ ಸತ್ಯ ಸಿಕ್ಕಾಪಟ್ಟೆ ಬೇಜಾರು ಬಿಟ್ಟೈತೆ.
ಯಾಕ?
ನಾನು ಇರ್ಲೇಬಾರ್ದೆಲ್ಲ ಹೊಂಟೋಗ್ಬಿಡ್ಬೇಕು.
ಬಾ, ನಾನು ಮಠಕ್ಕೆ ಹೋಗ್ತಾ ಇದ್ದೀನಿ, ಬರ್ತೀಯಾ?
ಅವಣ್ಣನು ಮಠಕ್ಕೆ ಹೋಗ್ತಾನಂತೆ, ನೀನು ಮಠಕ್ಕೂ.
ಚುಂಚನಗಿರಿ ಮಠ ಸೇರ್ಕೋತಾ ಇದೀನಿ, ಬರ್ತೀಯಾ?
ಹೋಗೋಣ.
ನೀನ್ ಬರ್ತೀಯ ಬಿಡ್ತೀಯೋ, ನಾನಂತೂ ಹೋಗ್ತಾ ಇದ್ದೀನಿ, ಬಾ.
ಇರಪ್ಪ, ಬರ್ತೀನಿ. ನಿಂತ್ಕೊಳ್ತೀರಿ ಹೆಂಗ್ ಕುತ್ಕೋತೀರಿ ಇವೆಲ್ಲ ಹಿಂಗೆ? ಭಯ ಐತೆ ನನಗೆ.
ಕ್ಯಾಂಪ್ ಇದೆ ಮನೆ.
ಇಳಿಯ.
ಏನ್ ಕ್ಯಾಬ್ ಇದ್ರೆ ನನಗೇನು ಅಯ್ಯ ನೋಡ್ತದೆ ಅಷ್ಟೇ, ಬೇರೆ ನೋಡ್ತದ.
<laughs>
ಎಲ್ರು ನೋಡ್ತಾರೆ, ಇಳಿ.
ಎಲ್ರು ನೋಡ್ತಾರ ಇಳಿ.
ಇಳಿಯೋ.
ಇಲ್ಲ ಮನೆದ.
ಯಾವ್ದು ಯಾವ್ದು ಅದು ಗೇಟಿನ್ ಕೀ ಎಲ್ಲೈತೆ?
ಮನೆ ಹೋಟೆಲ್ ಗೊತ್ತಿಲ್ಲ.
ಕೊಟ್ಟ.
ಹ್ಮ್.
ಓಕೆ, ಇಲ್ಲಿ ಮಲ್ಕೋ, ಈ ಕಡೆ ರೂಮಲ್ಲಿ.
ಮನೆ ಮಲ್ಕೊಂಡ್ಬಿಡ್ತೀನಿ. ಏನು ಇರಲ್ಲ ಕಣೋ.
ಈ ರೂಮಲ್ಲಿ ಮಲ್ಕೋ, ಯಾರು ಇರಲ್ಲ.
ಯಾಕೆ ಏನಾಯ್ತಣ್ಣ?
ಯಾರು ಇಲ್ಲ ಅಂದ್ರೆ ಇಲ್ಲಿ ಇರಲ್ಲ.
ಯಾಕೆ ಏನಾಯ್ತು ಹೇಳು ಫಸ್ಟ್.
ಬೇಜಾರಾಗ್ಬಿಟ್ಟೈತೆ ಯಾಕೋ.
Thank you Ajay, thank you, thank you Sharada sister, thank you. Manjanna ಬರ್ತಾನಂತ ತಡಿ, ಆಗ ಒಂಟ. ಆಯ್ತು, ಸೈಲೆಂಟ್ ಹಾಕಿರ್ತೀನಿ ಸಿಸ್ಟರ್, ಸೈಲೆಂಟ್ ಹಾಕಿರ್. ಸರ್ ಬಂದಂಗ ಇದ್ರು, ಮ್ಯೂಟ್ ಹಾಕಿರ್ತೀನಿ.